ಜನ ಕಳಿಸ್ತೀವಿ ಅಂತ ಹೇಳ್ತಾರೆ. ಈ ತರ ಆದ ಕೆಲಸ ಉಂಟಾ?
ಅಂಗನವಾಡಿ
ಯಾವ ರೀತಿ? ಇಲ್ಲ, ಆ ಪಾಯಿಂಟ್ ಬೇರೆ, ಈ ಪಾಯಿಂಟ್ಗೆ ಏನೋ ಸಂಬಂಧ ಇದೆಯಾ?
ಇಲ್ಲ ಇಲ್ಲ, ಪೂರಕವಾಗಿ ನಾನು
ಓಕೆ, ಮುಂದಕ್ಕೆ ಹೋಗೋಣ, ಆಮೇಲೆ ಬರೋಣ ಸಬ್ಜೆಕ್ಟ್ ಬಂದಾಗ.
ಇದರಲ್ಲಿ ಬಹಳಷ್ಟು ಬಾಕಿ ಇದಾವೆ ಸರ್. ಅದು ಯಾವ ಕೊಡ್ತಾರೆ, ಏನ್ ಮಾಡ್ತಾರೆ?
ಏ, ಜಾಗಗಳು ಸಿಗ್ಬೇಕಲ್ಲ ಅಲ್ಲಿ.
ಅಲ್ಲ, ಇದೆ ಸರ್.
ಇಡೀ ಜಿಲ್ಲೆಯಲ್ಲಿ ಐವತ್ತೊಂದು ಬಾಡಿಗೆ ಆಯ್ತಾ, ಮತ್ತು ತೊಂಬತ್ತೊಂದು ಅಂಗನವಾಡಿ ಕೇಂದ್ರಗಳು ಸಮುದಾಯ ಭವನ ಹಾಗೂ ಇತರೆ ಸರ್ಕಾರಿ ಕಟ್ಟಡದಲ್ಲಿದೆ.
ಹೌದು.
ಸೊ ಐವತ್ತೊಂದು ಪ್ಲಸ್ ತೊಂಬತ್ತೊಂದು ಜಾಗಗಳು ನೀವು ಅಲ್ಲಿ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ.
Sir sir just submission sir.
ಅದು ನೋಡಿ ಡಿ ಸಿ ಅವರೇ.
ನಮ್ಮ ಜಿಲ್ಲೆದು ಇವಾಗ ಏನು ಪ್ರೋಗ್ರೆಸ್ ತಾವೇನು ನೋಡ್ತಾ ಇದ್ದೀರಿ ಸರ್, ಸಾವಿರದ ಒಂಬೈನೂರ ಇಪ್ಪತ್ತೇಳು ಸ್ವಂತ ಕಟ್ಟಡ ಪ್ಲಸ್ ಅರವತ್ತೆರಡು ಶಾಲೆಯಲ್ಲಿ ಇರೋದನ್ನು ಕೂಡ ನಾವು ಸ್ವಂತ ಅಂತ ಅಲ್ದಲ್ಲೇ ಇದ್ರು ಅದನ್ನು ಕೂಡ ಸರ್ಕಾರಿ ಕಟ್ಟಡಗಳನ್ನೇ ಸಮುದಾಯ ಭವನದಲ್ಲಿ ಏನಿದೆ ಅದನ್ನು ಕೂಡ ನಮಗೆ ಇವಾಗ ಅವಶ್ಯಕತೆ ಇರೋದು ಬರೀ ಐವತ್ತೊಂದು ಅಷ್ಟೇ ಸರ್. ಇಷ್ಟು ಪರ್ಸೆಂಟೇಜ್ ವೈಸ್ ಪ್ರೋಗ್ರೆಸ್ ಬೇರೆ ಯಾವ ಜಿಲ್ಲೆಯಲ್ಲೂ ಅಂಗನವಾಡಿ ಆಗಿಲ್ಲ.
ಇದು ಆಕ್ಚುಲಿ ಬೇರೆ ಜಿಲ್ಲೆಗೆ ಹೋಲಿಕೆ ಮಾಡಿದ್ರೆ ದಕ್ಷಿಣ ಕನ್ನಡ ಬಹಳ ಮುನ್- ಮುಂದೆ ಇದೆ.
ನಾವು ಬೇರೆ ಜಿಲ್ಲೆಗೆ ಹೋಗೋದು, ನಮ್ಮ ಜಿಲ್ಲೆ ಬಗ್ಗೆ ಮಾತಾಡ್ತೀವಿ.
ಎಸ್ ಸರ್, ಈಗಲೂ ಕೂಡ ಐವತ್ತೊಂದು ಬಹುತೇಕ ನಮ್ಮ ಕಾರ್ಪೊರೇಷನ್ ಲಿಮಿಟ್ ಅಲ್ಲಿ ಬರುವಂತದ್ದು ಸರ್. ಇವಾಗ ಹೇಗೂ ನಾನೇ ಆಡಳಿತಾಧಿಕಾರಿ ಇದ್ದೀನಿ, ಅಲ್ಲಿ ಎಲ್ಲಿ ನಮ್ದು ಜಾಗ ಇದ್ರಲ್ಲಿದೆ ಅದು ಯಾವ ರೀತಿ ಇದು ಮಾಡ್ಬೋದು ನಾವು ಅದಕ್ಕೆ ಕ್ರಮ ವಹಿಸ್ತೀವಿ.
ಅನೇಕ ಅಂಬೇಡ್ಕರ್ ಭವನಗಳು ಸಮುದಾಯ ತಂದ್ರೆ ಅದು ಮೇಂಟೈನ್ ಆಗುತ್ತೆ, ಈ ಅಂಗನವಾಡಿಗಳು ಮೇಂಟೈನ್ ಆಗ್ತದೆ ಸರ್.
ಏನಂದ್ರೆ ಅದು ಅವ್ರು ಇರು ಅವ್ರು ಇರುವಂತ ಸ್ಥಳಕ್ಕೆ ಹತ್ತಿರದಲ್ಲಿ ಇರಬೇಕು, ದೂರ ಇದ್ರೆ ಎಲ್ಲ ಹೋಗುದಿಲ್ಲ ಚಿಕ್ಕ ಮಕ್ಕಳು.
ಹೌದು, ಇಲ್ಲ, ಸರಿ ಇದೆ, ತಾವು ಹೇಳಿ ಸರಿ ಇದೆ.
ಸೊ ಅದನ್ನ ಜಾಗ್ರಫಿಕಲ್ ಏರಿಯಾ ನೋಡ್ಕೋಬೇಕು.
ಆ ಮಾನ್ಯ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇದು ರಾಜ್ಯದಲ್ಲಿ ಪ್ರಥಮ ಈ ರೂಟ್ ಉಂಟು, ಆ ರೂಟ್ ಉಂಟಲ್ಲ.
ಇಲ್ಲ, ಈ ಈ ಐವತ್ತೊಂದು ಕೂಡ ಹೋಗ್ಲಾಡ್ಸಿದ
ಡಿ ಸಿ ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ
ವರ್ಷದಲ್ಲಿ ಮೂರ್ ಸಾವಿರದ ಏಳ್ನೂರ ನಲವತ್ನಾಲ್ಕು ಜನರದು ಆ, ಅದಕ್ಕೆ ಬಂದಿಲ್ಲ ಅಂತಿದೆ. ಅಟ್ಲೀಸ್ಟ್ ಈ ಸತಿನಾದ್ರು ಟಾರ್ಗೆಟ್ ಅನ್ನ ರೀಚ್ ಮಾಡೋಂಗೆ ಆಗ್ಬೇಕು. ಯಾಕೆಂದ್ರೆ ಎಷ್ಟು ಫಸ್ಟ್ ಡೆಲಿವರಿ ಆಗುತ್ತೋ ಅದಕ್ಕೆ ಅಮೌಂಟ್ ರೀಚ್ ಆಗಂಗ್ ಆಗ್ಬೇಕು. ಯಾಕೆಂದ್ರೆ ಸುಮ್ಮನೆ ಸ್ಟೇಟ್ ಇಂದಾನೆ ಆಲ್ಮೋಸ್ಟ್ ಸುಮಾರಷ್ಟು ದುಡ್ಡು ಸೆಂಟರ್ಗೆ ವಾಪಸ್ ಹೋಗ್ತಾ ಇದೆ, ಸ್ಟೇಟ್ ಇಂದ ಬಂದಿರುವಂತ ದುಡ್ಡು ವಾಪಸ್ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಕ್ರಮ ವಹಿಸಬೇಕು ಅಂತ ಹೇಳಿ ಆಗಿದ್ದಾರೆ ಅಂತ. ಅದರೊಳಗೆ ಕೊಟ್ಟಿರೋದು ಏಳ್ನೂರ ತೊಂಬ ಏಳು ಸಾವಿರದ ಒಂಬೈನೂರ ಐವತ್ನಾಲ್ಕು ತಮ್ಮ ಗುರಿಯಾಗಿದೆ. ಇನ್ನೂ ಸುಮಾರು ಡಿಫರೆನ್ಸ್ ಇದೆ ನೋಡಿ ಸರ್ ಅಲ್ಲಿ.
ಸರ್, ಒಂದು ಸಬ್ಮಿಷನ್ ಸರ್. ಹತ್ತು ಸಾವಿರದ ಐನೂರ ಹದಿನಾರು ಮಕ್ಕಳು, ಆಮೇಲೆ ನೂರ ಇಪ್ಪತ್ಮೂರು ಗರ್ಭಪಾತ, ಮೂವತ್ತೇಳು ಜನ ಸರ್ಕಾರಿ ನೌಕರರಲ್ಲಿ ಇರುವುದು, ಅವರು ಅರ್ಹರಲ್ಲ.
ಇನ್ನೂರ ಹದಿನಾರು ಹಾಗೂ ನೂರ ಇಪ್ಪತ್ಮೂರು
ಸರ್, ಅದೇ ಹತ್ತು ಸಾವಿರದ ನೂರ ನಲವತ್ತು ಫಲಾನುಭವಿಗಳಿದ್ದಾರೆ.
ಗರ್ಭಪಾತ.
ಬಟ್ ಲಾಸ್ಟ್ ಹೊತ್ತು ಬಿ ಸಿ ಎಂ ಹಾಸ್ಟೆಲ್ಗೆ ಕೊಡಬೇಕು.
ಅದು ಅದೇ
ಅಲ್ಲ, ಅದರಲ್ಲಿ ಈಗ ರೀಸೆಂಟ್ ಆಗಿ ಆರ್ಡರ್ ಪಾಸ್ ಆಗಿದೆ. ಒಂದೊಂದು ಜಿಲ್ಲೆಗೊಂದು ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಒಂದು ಬಿ ಸಿ ಎಂ ನ್ಯೂ ಹಾಸ್ಟೆಲ್ನ ಸ್ಯಾಂಕ್ಷನ್ ಮಾಡಬೇಕು ಅಂತ ಆಗಿದೆ. ಮೊನ್ನೆ ದಯಾನಂದ್ ಸರ್ ಹೇಳ್ತಾ ಇದ್ರು, ಆ, ನಮ್ಮ ಸೆಕ್ರೆಟರಿ ಅವರು. ಹಾಗಾಗಿ ಇದನ್ನ ಒತ್ತು ಕೊಟ್ಟು ಬೇಗ ಅದನ್ನ ಸ್ಯಾಂಕ್ಷನ್ ಮಂಗಳೂರಿಗೂ ಮಾಡಿಸ್ಕೊಂಡ್ರೆ ಅನುಕೂಲ ಆಗ್ತದೆ.
ಮಂಗಳೂರು ಹತ್ತಿರದಲ್ಲಿ ಇರಬೇಕು.
ಅದು ಆದ್ಯತೆ ಎಸ್ಪೆಷಲಿ ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅಂದ್ರೆ ಸಪರೇಟ್ ಆಗಿ ಹಾಸ್ಟೆಲ್ ಸ್ಯಾಂಕ್ಷನ್ ಆಗಿದೆ.
ಅದು ಹೆಚ್ಚಿನ ಒಂದು ವಿದ್ಯಾರ್ಥಿಗಳಿಗೆ ಬರುವಂಥದ್ದು
ಯಾಕೆಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲೆಲ್ಲಿದೆ ಅಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಮಂಗಳೂರಿಗೂ ಒಂದು ಸ್ಪೆಷಲ್ ಅಪ್ಲಿಕೇಶನ್ ಒಂದು ಪ್ರೆಷರ್ ಹಾಕಿದ್ರೆ ಖಂಡಿತವಾಗ್ಲೂ ಒಂದು ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಒಂದು ಬಿ ಸಿ ಎಂ ಹಾಸ್ಟೆಲ್ ಆಗುತ್ತೆ.
ಪಿ ಯು ಕಾಲೇಜುಗಳಿಗೆ ಸೇರ್ತಾರೆ, ಖಾಸಗಿ ಕಾಲೇಜುಗಳಿಗೆ. ಅವರು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕ್ತಾರೆ.
ಆಗ್ತಾರೆ.
ಅಲ್ಲ, ನಾವೀಗ ಕೊಡುವಾಗ ಈಗ ಮಂಗಳೂರು ತಾಲೂಕಿದು ನಾನೇ ಅದರ ಸಮಿತಿ ಅಧ್ಯಕ್ಷ.
ಅಧ್ಯಕ್ಷರು
ನಾನು ಬಹಳ ವ್ಯವಸ್ಥಿತವಾಗಿ ಪ್ರಥಮ ಆದ್ಯತೆ ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಕೊಡ್ತೇನೆ, ದ್ವಿತೀಯ ಆದ್ಯತೆ ಆ, ಖಾಸಗಿಗಳಿಗೆ ಕೊಡ್ತೇನೆ. ಉಳಿದ ಮಾರ್ಕ್ಸ್ಗಳನ್ನು ನೋಡಿ, ನಾವು ಮಾರ್ಕ್ ನೋಡಿಯೇ ಕೊಡುವುದು, ಮಾರ್ಕ್ಗಳನ್ನು ನೋಡಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ.
ಹೌದು, ನೋಡ್ಕೊಂಡು ಒಳ್ಳೆ.
ಆದರೆ ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಕಾಲೇಜ್ ಅವರದ್ದು ಅಪ್ಲಿಕೇಶನ್ ಇದೆ. ಅದು ಯಾಕೆ ಅಂತ ಕೇಳಿದ್ರೆ ಅಪ್ಲಿಕೇಶನ್ ಆಗುವುದು ಅವರಿಗೆ ಹಾಸ್ಟೆಲ್ ಕೊಡದಿದ್ರೆ ಒಂದೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಖರ್ಚಿಗೆ ಅಂತ ನಾವು ಕೊಡ್ತೇವೆ. ಅದಕ್ಕಾಗಿ ಆದ್ದರಿಂದ ಇದನ್ನೊಂದು ಅಪ್ಲಿಕೇಶನ್ ಕೊಡುವುದನ್ನು ಆದಷ್ಟು ಬೇಗ ಅನೌನ್ಸ್ ಮಾಡಿಬಿಟ್ರೆ ಅವರು ಪಾಪ ಎಲ್ಲರೂ ಅರ್ಜಿ ಕೊಡ್ತಾರೆ.
ಗೌರ್ಮೆಂಟ್ ಇಂದ ಏನು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅವ್ರದ್ದು ಫೀಸನ್ನ ಬಿ ಸಿ ಎಂ ಇಲಾಖೆ ತುಂಬಬೇಕು ಅಂತೇಳಿ ಹಾಸ್ಟೆಲ್ ಇದ್ದವ್ರದ್ದು ಮತ್ತೆ ಕಾಲೇಜ್ ಫೀಸನ್ನು ಟೋಟಲ್ ಇದ್ದಿದ್ರಲ್ಲಿ ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ತುಂಬ್ತಾ ಇದ್ದಾರೆ, ಫುಲ್ ಆಗ್ತಾ ಇಲ್ಲ. ಅದು ಆದ್ಯತೆ ಮೇರೆಗೆ ಮೆರಿಟ್ ಮೇರೆಗೆ ಆಗ್ತಾ ಇದೆ. ಅದಕ್ಕೂ ತಾವು ಗಮನ ಹರಿಸಿ ಅದಕ್ಕೆ ಪ್ರೆಷರ್ನ ಸರ್ಕಾರದ ಮೇಲೆ ಹಾಕ್ಬೇಕು. ಯಾಕೆಂದ್ರೆ ನಾನ್ನೂರು ಕೋಟಿ ಅನುದಾನ ಕಡಿಮೆ ಬರ್ತಾ ಇದೆ ಅವ್ರ ಎಸ್ಟಿಮೇಟೆಡ್ ಗಿಂತ. ಸಾವಿರದ ಎಂಟುನೂರು ಕೋಟಿ ಹೇಳಿದ್ರೆ ಸಾವಿರದ ನಾನ್ನೂರು ಕೋಟಿ ಬರ್ತಾ ಇದೆ. ಹಾಗಾಗಿ ಏನೋ ಒಂದು ಗೌರ್ಮೆಂಟ್ ಫೀಸನ್ನ ಇವ್ರು ಕಟ್ಟಬೇಕು, ಅದರಲ್ಲಿ ಬರೀ ಅರವತ್ತು ಪರ್ಸೆಂಟ್ ಮಾತ್ರ ಕಟ್ತಾ ಇದ್ದಾರೆ, ಇನ್ನೂ ನಲ್ವತ್ತು ಪರ್ಸೆಂಟ್ ಮಕ್ಕಳಿಗೆ ಉಳಿತಾ ಇಲ್ಲ. ಈ ಕ್ಯಾಟಗರಿಯಿಂದ ಬರೋರು ಎಲ್ಲರೂ ಬ್ರಿಲಿಯಂಟ್ ಇರ್ತಾರೆ ಅಂತಿಲ್ಲ, ಅಲ್ಲೂ ಆದ್ಯತೆ ಮೇರೆಗೆ ಮೆರಿಟ್ ಮೇರೆಗೆ ಕೊಟ್ರೆ ಯಾರು ಸ್ವಲ್ಪ ಮಾರ್ಕ್ಸ್ ಕಮ್ಮಿ ತೆಗೆದಿರ್ತಾರೋ ಅವ್ರು ತಮ್ಮ ಜೇಬಿಂದ ಫೀಸನ್ನ ಕಟ್ಟಬೇಕಾಗ್ತದೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಆ, ಮುತುವರ್ಜಿ ವಹಿಸಿ ಇದನ್ನ ಪ್ರೆಷರ್ ಹಾಕಿ ದಯವಿಟ್ಟು ಅದನ್ನ ಮಾಡಬೇಕು. ಇದು ಎಲ್ಲರದ್ದು ಬೇಡಿಕೆ ಕೂಡ ಆಗಿದೆ, ದಯವಿಟ್ಟು ಇದು ಮಾಡ್ಬೇಕು ಸರ್.
ಓಕೆ, ಈಗ ಒಂದು ನಿಮಿಷ.
ಸರ್ ಸರ್ ನಮ್ಮ ಡಿಸ್ಟ್ರಿಕ್ಟ್ ನಮ್ಮ ಸೆಕ್ರೆಟರಿ ಇದ್ದಾರೆ, ಅವರು ಮಾತಾಡೋದೇ ಇಲ್ಲ ನಮ್ಮ ಬಗ್ಗೆ, ನಮ್ಮ ನಿರ್ಣಯನೇ ತಗೊಳ್ಳೋದಿಲ್ಲ, ನಮ್ಮನ್ನು ಗಮನಿಸುವುದೇ ಇಲ್ಲ.
ಹೌದು, ಅವರು ಈಗ ಈ ಸೆಕ್ರೆಟರಿ ಈಗ ಬಂದಿದ್ದಾರೆ, ಸ್ವಲ್ಪ ಒಂದು ಕಾಲಾವಕಾಶ ಕೊಡೋಣ.
ಎಲ್ಲ ಗಮನಿಸ್ತಾ ಇದ್ದಾರೆ, ಎಲ್ಲ ಗಮನಿಸ್ತಾ ಇದ್ದಾರೆ, ಯಾರ್ಯಾರು ಏನೇನು ಮಾತಾಡ್ತಾರೆ
ಆಯ್ತು, ಈಗ ಅವ್ರು ಮೊದಲು ಹೇಳಿ, ಆಮೇಲೆ ಬೇಕಾದ್ರೆ ನಮ್ಮ ಸೆಕ್ರೆಟರಿ ಅವರು ಹೇಳ್ತಾರೆ.
ಐದು ಐದು ಮಂಜೂರಾತಿ ಸಂಖ್ಯೆ ಇದೆ. ಅದರಂತೆ ಎಲ್ಲ ಮಕ್ಕಳನ್ನು ನಾವು ಅಡ್ಮಿಷನ್ ಮಾಡಿ ಹಾಸ್ಟೆಲ್ಗೆ ತಗೊಂಡಿದ್ದೇವೆ. ಎರಡು ನೂರು ಪ್ಲಸ್ ಅಪ್ಲಿಕೇಶನ್ ಜಾಸ್ತಿ ಇದೆ ಪ್ರೀ ಮೆಟ್ರಿಕ್ಕು. ಅದರ ಸಲುವಾಗಿ ನಾವು ಅಡಿಷನಲ್ ಪ್ರಪೋಸಲನ್ನು ಕಮಿಷನರಿಗೆ ಕಳಿಸಿದ್ದೇವೆ ಸರ್. ಪ್ರೀ ಮೆಟ್ರಿಕ್ಕಿಗೆ ಒಂದು ಸಾವಿರದ ಐದಕ್ಕೆ ಒಂದು ಸಾವಿರದ ಐದು ಮಕ್ಕಳನ್ನು ತಗೊಂಡಿದ್ದೇವೆ. ಪಿ ಯು ಸಿ ಆಲ್ರೆಡಿ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳಿಗೆ ಶೆಡ್ಯೂಲಲ್ಲಿ ಕರೀತಾರೆ ಸರ್. ಇವಾಗ ಪಿ ಯು ಸಿ ಮತ್ತು ಡಿಪ್ಲೊಮಾಕ್ಕೆ ನಾವು ಆಲ್ರೆಡಿ ಕರೆದಿದ್ದೇವೆ, ಮೂವತ್ತು ಲಾಸ್ಟ್ ಡೇಟ್ ಇದೆ. ಅದರ ನಂತರ ಮತ್ತೆ ಡಿಗ್ರಿಗೆ, ಡಿಗ್ರಿ ಅಡ್ಮಿಷನ್ನು ಜುಲೈ ನಂತರ ಆಗುತ್ತೆ ಸರ್. ಅದರ ನಂತರ ಮಾಸ್ಟರ್ ಡಿಗ್ರಿ, ಆ ರೀತಿ ಮೂರು ಸೀಕ್ವೆನ್ಸ್ನಲ್ಲಿ ಕರ್ಕೊಳ್ತೇವೆ ಸರ್. ಈಗ ಪಿ ಯು ಸಿ ಮೂವತ್ತನೇ ತಾರೀಕಿಗೆ ಮುಗೀತದೆ ಸರ್. ಅದಕ್ಕೆ ಅಪ್ಲಿಕೇಶನ್ಗಳನ್ನು ಎಷ್ಟು ಸೀಟು ಖಾಲಿ ಇದೆ ಅದ್ರ ಪ್ರಕಾರ ನಾವು ಕಾಸ್ಟ್ ವೈಸು ಕ್ಲಾಸ್ ವೈಸು ನೋಡಿ ತಗೊಳ್ಬೇಕಾಗುತ್ತೆ ಸರ್. ಈಗ ಎಷ್ಟೇ ಮಕ್ಕಳು ಬಂದ್ರೂ ಶಾಲೆಯಲ್ಲಿ ಸೇರಿಸಿದಂಗೆ ಎಲ್ಲ ಮಕ್ಕಳನ್ನು ತಗೊಳ್ಳಿಕ್ಕಾಗಲ್ಲ. ನಮಗೆ ಮಂಜೂರಾತಿಗೆ ಎಷ್ಟು ವೇಕೆನ್ಸಿ ಇದೆ ಅದರಲ್ಲಿ ಸರ್ ಉಮಾನಾಥ್ ಕೋಟ್ಯಾನ್ ಸರ್ ಅವರೇ ಅಧ್ಯಕ್ಷರಿರ್ತಾರೆ. ಅವ್ರ ಕಡೆ ಅದನ್ನ ಕೊಟ್ಬಿಟ್ಟು ಕ್ಲಾಸ್ ವೈಸು ಕಾಸ್ಟ್ ವೈಸು ಮಾಡಿ ನಾವು ತಗೊಳ್ತೇವೆ ಸರ್. ಹೋದ ವರ್ಷ ನಮಗೆ ನಾಲ್ಕು ಹೊಸ ಹಾಸ್ಟೆಲ್ಗಳು ಬಂದಿದ್ದಾವೆ, ಅವುಗಳು ರನ್ ಆಗ್ತಾ ಇದ್ದಾವೆ. ಈ ವರ್ಷ ಸರ್ ಹೇಳಿದಂಗೆ ಎರಡು ಮೆಡಿಕಲ್, ಒಂದು ಇಂಜಿನಿಯರಿಂಗು, ಒಂದು ಮೆಡಿಕಲ್, ಒಂದು ಬಾಯ್ಸ್ ಮತ್ತೆ ಗರ್ಲ್ಸು ಸ್ಯಾಂಕ್ಷನ್ ಆಗಿದೆ ಸರ್. ನಾನು ಮೇ ಅಲ್ಲಿ ಹೋದಾಗ ನಮ್ಮ ಮಂಗಳೂರಿಗೆ ಬೇರೆ ಜಿಲ್ಲೆಯಲ್ಲಿ ಏನಾದರೂ ಅಂತ ಅಗತ್ಯ ಇಲ್ಲದೆ ಇದ್ರೆ ಆ ಹಾಸ್ಟೆಲ್ಗಳನ್ನು ನಮಗೆ ಮಂಗಳೂರಿಗೆ ಕೊಡಿ ಅಂತ ಹೇಳ್ಕೊಂಡು ಕೂಡ ಕೇಳಿದ್ದೇವೆ ಸರ್.
ಇಲ್ಲ, ಈ- ಈ- ಇವಾಗ ಎಷ್ಟು ಸ್ಯಾಂಕ್ಷನ್ ಆಗಿದೆ ನಮ್ಗೆ?
ಥ್ರೂಔಟ್ ಸ್ಟೇಟ್ ಸರ್ ಎಲ್ಲರಿಗೂ ಅದು ಒಂದು ಬಾಯ್ಸು ಒಂದು ಗರ್ಲ್ಸ್ ಆ ರೀತಿಯಾಗಿ ಸ್ಯಾಂಕ್ಷನ್ ಆಗಿದೆ ಸರ್ ಅದು ಬಜೆಟ್ ಅಲ್ಲಿ ಪ್ರತಿ ಜಿಲ್ಲೆಗೆ.
ಪ್ರತಿ ಪ್ರತಿ ಜಿಲ್ಲೆಗೆ
ಅದರಲ್ಲಿ ಒಂದ್ ವೇಳೆ.
ಹಾಗಾಗಿ ಬೇರೆ ಬೇರೆ ನಮ್ಮ ಬಾಗಲಕೋಟೆ, ಬಿಜಾಪುರ ಆ ಭಾಗದಿಂದ ಎಲ್ಲ ಅವರಿಗೆ ನಾವು ಫೆಸಿಲಿಟಿ ಕೊಡಬೇಕಾಗ್ತದೆ, ಹಾಸ್ಟೆಲ್ ಫೆಸಿಲಿಟಿ.
ಅವ್ರಿಗೆ ಅವಕಾಶ ಜಾಸ್ತಿ.
ಹೀಗಾಗಿ ಹಾಗೆ ಇದ್ದದೇ ರೀತಿಯಲ್ಲಿ ಕೆಲವು ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳು ನಡೀತದೆ, ಉಳಿದಿದೆ. ಎಲ್ಲೆಲ್ಲಿಂದ ಬರ್ತದೆ, ನಮ್ಮ ಈ ಕಡಂದಲ ಇರ್ಬೋದು, ನಮ್ಮ ದರೆಗುಡ್ಡೆ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಇರುವಂಥದ್ದು. ಇದು ನನ್ನ ಗಮನಕ್ಕೆ, ಅದರ ಅಧ್ಯಕ್ಷನಾಗಿ ನನ್ನ ಗಮನಕ್ಕೆ ಬಂದದ್ದು.
ಹೌದು.
ಇವತ್ತು ಶಾಲೆಗಳು, ಕನ್ನಡ ಶಾಲೆಗಳು ನಡೆಯುವುದಿದ್ರೆ ಹಾಸ್ಟೆಲಿನಿಂದ ಮಾತ್ರ ಸಾಧ್ಯ, ಇಲ್ಲದ್ರೆ ಸಾಧ್ಯ. ನೋಡಿ, ಈಗ ನಮ್ಮ ಸದಸ್ಯರ ಪ್ರವೀಣ್ ಪ್ರವೀಣ್ ಹೇಳಿದ್ರು, ಶಿರ್ತಾಡಿ ಶಾಲೆಯಲ್ಲಿ ಎಲ್ಲೆಲ್ಲಿಯ ಮಕ್ಕಳು ಬರ್ತಾರೆ. ಅಲ್ಲೊಂದು ಯಾವ ಶಾಲೆ ಹೆಸರು, ಜವಾಹರ್ಲಾಲ್ ಶಾಲೆ, ಅಲ್ಲಿ ಹಾಸ್ಟೆಲ್ ಇಲ್ಲ. ಹಾಗಾಗಿ ನಾವು ಒಂದು ಹತ್ತು ಜನರನ್ನು ಅಲ್ಲಿ ತಗೊಂಡಿದ್ದೇವೆ ದರೆಗುಡ್ಡೆ ಅವರಿಗೆ ಅದೆಲ್ಲ ವ್ಯವಸ್ಥೆ ಬೇಕು.
ಅಲ್ಲ, ಇನ್ನೂ ಹೆಚ್ಚು ಹಾಸ್ಟೆಲ್ ಮಾಡಿಸ್ಬೇಕು ಅದರ ಬಗ್ಗೆ.
ಇದೊಂದು ದಯವಿಟ್ಟು ತಾವು ಸೆಕ್ರೆಟರಿ ಅವರು ಇದ್ದಾರೆ ಇಲ್ಲಿ, ತಾವು ಇವತ್ತೇ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ
ಸೆಕ್ರೆಟರಿಯಿಂದ ಆನ್ಸರ್
ಇವ್ರಿಗೆ
ವಿಶೇಷವಾದ ಒತ್ತು ಕೊಡ್ಬೇಕಮ್ಮ. ಬ್ಯಾಂಗ್ಳೂರಲ್ಲಿ ಬಂದು ಸಿಗ್ತೇವೆ ನಿಮ್ಗೆ, ಅದು ಅಗತ್ಯ ಇದೆ ಇಲ್ಲಿ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಊರುಗಳಿಂದ ಬಡವರ ಮಕ್ಕಳು, ಬೇರೆ ಬೇರೆ ಊರುಗಳಿಂದ ಬಡವರ ಮಕ್ಕಳೆಲ್ಲ ಇಲ್ಲಿ ಬರ್ತಾರೆ, ಅವ್ರಿಗೆ ಅಲ್ಲಿ ಕಲಿಸಲಿಕ್ಕೆ ಕಷ್ಟ.
ಸಭೆಗೆ ಆಗಮಿಸಿದ
ಆದ್ರೆ ಇಲ್ಲಿ ಬರುವಾಗ ನಾವು ಜಾಗ ಕೊಡ್ಬೇಕು ಅವ್ರಿಗೆ.
ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಹರೀಶ್ ಪೂಂಜಾ ಇವರಿಗೆ ಜಿಲ್ಲೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಹಾಗಾಗಿ ಎಫ್ ಡಿಗೆ ಕೊಟ್ಟಿದ್ದೇವೆ ಅಂತ ನೀವು ಕೂತ್ಕೊಂಡ್ರೆ ಬರೋದಿಲ್ಲ ಅದು. ನೀವು ಸ್ವಲ್ಪ
ಇಲ್ಲ ಸರ್, ಫಾಲೋ ಅಪ್
ನೋ ನೋ,
ಸ್ವಲ್ಪ ಮಂಗಳವಾರ
ಮಾಡ್ತಾ ಇದ್ದೀವಿ. ಬಜೆಟ್ ಪ್ಯಾರಾಮೀಟರ್
ನಾವು ಏನ್ ಕೇಳಿದ್ದೇವೆ, ಅಡಿಷನಲ್ ಹಾಸ್ಟೆಲ್ ಕೊಡಿ ಅಂತ.
ಇಲ್ಲ, ಅದು ಅದು ಹಾಗೆ ಆಗ್ತದೆ.
ಆಗುತ್ತೆ ಸರ್.
ಅದ್ರ ಅದ್ರ ಬಗ್ಗೆ ಅನುಮಾನ ಬೇಡ.
We are asking for additional.
ಅಡಿಷನ್ ಆಗಿ ನಾವು ನೋಡ್ಬೇಕಾದ್ರೆ ಪ್ರಯತ್ನ ಮಾಡಬೇಕು.
ಅದನ್ನೇನ್ ಕೊಡಿ, ಅದನ್ನೇನ್ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀವಿ.
ಅಡಿಷನಲ್ ಹಾಸ್ಟೆಲ್ಸು ಈಗ ಸದ್ಯಕ್ಕೂ ಬೇರೆ ಜಿಲ್ಲೆ ಪ್ರಪೋಸಲ್ ಏನು ಕಳಿಸಿದ್ವಿ, ಈಗ ಏನು ಹೆಚ್ಚುವರಿ ಕೊಡ್ಲಿಕ್ಕೆ ಆಗಲ್ಲ ಅನ್ನೋದು ಎಫ್ ಡಿನವರು ತಗೊಳ್ತಾ ಇರೋ ಸ್ಟ್ಯಾಂಡ್. ನಮ್ಮ ಜಿಲ್ಲೆದು ಫೈಲ್ ನಾನು ನೋಡಿಲ್ಲ, ಬಟ್ ಬೇರೆ ಇನ್ನೊಂದು ಜಿಲ್ಲೆದು ಅಡಿಷನಲ್ ಸ್ಟ್ರೆಂತ್ ಸ್ಯಾಂಕ್ಷನ್ಗೆ ಹೋಗಿರೋ ಫೈಲ್ ಅದು ರಿಜೆಕ್ಟ್ ಆಗಿ ಬಂದಿದೆ. ಬಟ್ ದಕ್ಷಿಣ ಕನ್ನಡದ್ದು ನಾವು ಮತ್ತೆ ಸಬ್ಮಿಟ್ ಮಾಡೋಣ, because ಸ್ಟೇಟ್ನಲ್ಲಿ ಫೈವ್ ಮೇಜರ್ ಎಜುಕೇಷನಲ್ ಹಬ್ಸ್ ಇದೆ ಸರ್. ಮಂಗಳೂರು, ಮೈಸೂರು, ಬೆಳಗಾಂ, ಧಾರವಾಡ, ಬೆಂಗಳೂರು. ಈಗ ಗುಲ್ಬರ್ಗಾನು ಅದೇ ರೀತಿ ಡೆವಲಪ್ ಆಗ್ತಾ ಇದೆ. ಈ ಹಬ್ಸ್ನಲ್ಲಿ ನಮಗೂ ಜಾಸ್ತಿ ಸೀಟ್ ರಾಜ್ಯದ ಎಲ್ಲ ಭಾಗಗಳಿಂದ ಮಕ್ಕಳಲ್ಲಿ ಹೋಗಿ ಸೇರ್ತಾ ಇದ್ದಾರೆ. ಸೊ ಇದು ಬರ್ತಾ ಇದೆ. ಅಂಡ್ ಇನ್ನೊಂದು ಏನು ನಮ್ಮ ಸದಸ್ಯರು ಕರೆಕ್ಟಾಗಿ ಐಡೆಂಟಿಫೈ ಮಾಡಿದಾರೋ, ಅಗತ್ಯ ಇಲ್ಲ ಅಂತ ಮಕ್ಕಳು ಹಾಕಿರೋ ಅಪ್ಲಿಕೇಶನ್ಸ್ ಇಂದನೇ ನಮಗೂ ತುಂಬಾ ಅಪ್ಲಿಕೇಶನ್ಸ್ ಇನ್ಫ್ಲೇಟ್ ಆಗ್ತಾ ಇದೆ.
ಅವರು ಏನು ನಾವು ವಿದ್ಯಾಸಿರಿ ಅಂತ ಕೊಡ್ತೀವಿ, ಆ ಫಿಫ್ಟೀನ್ ತೌಸಂಡ್ ಪರ್ ಇಯರ್ ಬರ್ತದೆ. ಆ ಬೆನಿಫಿಟ್ಗೋಸ್ಕರ ಅಪ್ಲಿಕೇಶನ್ ಹಾಕ್ತಾರೆ. ಅವ್ರು ನಮ್ಮ ಹಾಸ್ಟೆಲ್ನಲ್ಲಿ ವಾಸ ಮಾಡ್ಲಿಕ್ಕೆ ಇಚ್ಛಿಸಿರೋದಿಲ್ಲ, ಬಟ್ ಒಂದು ರಿಜೆಕ್ಟ್ ಆಗಲಿ ಅನ್ನೋದು ಬರ್ತಾ ಇದ್ದಾರೆ.
ಬಾಯ್ ಬಿಡಬೇಡಿ.
So this we will have to relook at it. And ಇನ್ನೊಬ್ಬ ಸದಸ್ಯರು ಫೀ ರೀಇಂಬರ್ಸ್ಮೆಂಟ್ ಎಲ್ಲ ಮಕ್ಕಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್. ಸೊ ನಾವು ಫೀನಲ್ಲಿ ಈಗ ಒಂದು ಮಗುದು ಒಂದು ಐದಾರು ಕಾಂಪೊನೆಂಟ್ಸ್ ಮಾತ್ರ, ಲೈಬ್ರರಿ ಫೀ ಅದು ಐದು ಕಾಂಪೊನೆಂಟ್ಸ್ ಇದೆ, ಅದು ರೀಇಂಬರ್ಸ್ ಮಾಡ್ತೀವಿ.
ಮೇಡಮ್, ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಕಟ್ತಾ ಇರೋದು, ಇನ್ ಫಾರ್ಟಿ ಪರ್ಸೆಂಟ್ ಕೊಡ್ತಾ ಇಲ್ಲ. ಅದು ಹೆಂಗ್ ಕೊಡ್ತಾ ಇದ್ದೀರಾ? ಯಾರು ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೋ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಾ. ಅಂದ್ರೆ ಬಿ ಸಿ ಎಂ ಮಕ್ಕಳಲ್ಲಿ ಸುಮಾರು ಜನ ಎಲ್ಲರೂ ಪ್ರವೀಣರೇ ಇರಲ್ಲ, ಅವರು ಕಮ್ಮಿ ಮಾರ್ಕ್ಸ್ ತರ್ತಾರೆ ಇರ್ತಾರೆ. ಬಟ್ ಎಲ್ಲರಿಗೂ ಬೆನಿಫಿಟ್ ಸಿಗ್ಬೇಕಲ್ವಾ?
ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್
ನೀವು ಪ್ಲಾನ್ ಮಾಡಿದ್ಮೇಲೆ ಎಲ್ಲರಿಗೂ ಕೊಡ್ಬೇಕು. ದಯವಿಟ್ಟು ಅದಕ್ಕೆ ಪ್ರೆಷರ್ ಹಾಕಿ.
ಸರ್, ತಾವು ಹೇಳ್ದಾಗೆ ಅಡಿಷನಲ್ ಫೋರ್ ಹಂಡ್ರೆಡ್ ಕ್ರೋರ್ಸ್ ಬಂದ್ರೆ ಎಲ್ಲ ಮಕ್ಕಳಿಗೂ ನಾವು ಕವರ್ ಮಾಡ್ತೀವಿ.
ಅಲ್ಲ, ಅದಕ್ಕೆ ಮಾನ್ಯ ಮಾನ್ಯ
ಮಾಡಿ.
We will take note of
ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಅದಕ್ಕೆ ಪ್ರೆಷರ್ ಹಾಕ್ಬೇಕು, ಖಂಡಿತವಾಗ್ಲೂ ಮಾಡ್ಬೇಕು.
ನೀಡಿ ನೀಡಿ ಏನಿದೆ ಇಲ್ಲಿ? ಸರ್ಕಾರ ಸದೃಢವಾಗಿದೆ, ಸರ್ಕಾರ ಶಕ್ತಿ ಇದೆ, ನೀವು ಬರೀರಿ, ಯಾಕೆ ಕೊಡೋದಿಲ್ಲ ನೋಡಿ.
ನಮ್ಮ
ಆಮೇಲೆ ಇದರಲ್ಲಿ ಒಂದು ಮೂರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮಕ್ಕಳಿಗೆ ಸೀಟ್ ಕೊಟ್ಟಿದ್ದೀವಿ ಅಂತ ಇದರಲ್ಲಿ ಬರ್ದಾರೆ ಅನುಪಾಲನಾ ವರದಿನಲ್ಲಿ. ಅದರಲ್ಲಿ ಇನ್ನೊಂದು ಒಂಬೈನೂರ ನಲವತ್ನಾಲ್ಕು ಮೂರು ಎ ಗೌಡ ಅಂತ ಬರ್ದಿದೆ. ಇದರಲ್ಲಿ ಅನುಪಾಲನಾ ವರದಿ ಬರೆದವ್ರಿಗೆ ದಯವಿಟ್ಟು ಸಿ ಅವರೇ, ಯಾರು ಬರೆದ್ರು ಅವ್ರಿಗೆ ಕೇಳಿ. When three thousand four hundred sixty nine students irrespective of caste, ಅಲ್ಲಿ ಎಸ್ ಸಿ ಎಸ್ ಟಿಯಿಂದ ಹಿಡಿದು ಒ ಬಿ ಸಿಯಿಂದ ಹಿಡಿದು ಎಲ್ಲ ಜಾತಿ, ಅಲ್ಲಿ ಬರ್ತಕ್ಕಂಥ ಬಡವ್ರ ಮಕ್ಕಳೇ ಬರೋದು, ಬೇರೆ ಯಾರು ಬರೋದಿಲ್ಲ. Why you specially mention nine forty four Gowda three ಅಂತ?
ಓ ಲಾಸ್ಟ್ ಟೈಮು ಸುಳ್ಯ ಮಾಡಿದ್ರು.
ಹಾಂ,
ಏನಂತ ಹೇಳಿದ್ರೆ ಅಲ್ಲಿರುವಂತ ಗೌಡರಿಗೆ ಹೆಚ್ಚು ಅವ್ರಿಗೆ ಅವಕಾಶ ಕೊಡ್ಬೇಕು ಅಂತ, ಅದಕ್ಕೋಸ್ಕರ ಇದನ್ನು ಮೆನ್ಷನ್ ಮಾಡಿದ್ರು.
ಅವ್ರಿಗೆ ಬರೀರಿ ಪತ್ರ, ಪತ್ರ ಪತ್ರ ಬರೀರಿ. ಅವರು ಕೇಳಿದಾಗ ಪತ್ರ ಬರೀರಿ ಸ್ವಾಮಿ.
ಇಲ್ಲ
ಇಲ್ಲಿ ನನಗೆ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ
Sir
ಇಲ್ಲ ಅದಲ್ಲ,
ಹಾ, ಅಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ದು ಉಂಟಲ್ಲ, ಹಂಗಿದ್ರೆ ಎಲ್ಲರಿಗೂ ಬರೀರಿ.
sir
ಮೂರ್ ಸಾವಿರದ ನಾನ್ನೂರ ಅರವತ್ತೊಂಬತ್ತು ಯಾವ್ಯಾವ ಜಾತಿ ಮಕ್ಕಳಿಗೆ ಕೊಟ್ಟಿದ್ರಿ ಅಂತ ಬರೀರಿ.
ಸರ್ ಒಂದು ನಿಮಿಷ.
ಬರ್ದ್ಮೇಲೆ
ಹಂಡ್ರೆಡ್ ಸ್ಟ್ರೆಂತ್ ಅಲ್ಲಿ ಹತ್ತು ಮಕ್ಕಳಿಗೆ ಮಾತ್ರ ತ್ರೀ ಎ ಸೀಟ್ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ಓವರ್ ಆಲ್ ಮಂಗಳೂರಲ್ಲಿ ಎಲ್ಲಾ ಹಾಸ್ಟೆಲ್ಗಳ ಏನು ಲಿಮಿಟ್ಸ್ ಇದೆ. ಈಗ S C S T category one two A ಎಲ್ಲ ಕೊಟ್ಟು ಹಾ ಕೊಟ್ಟು ಮುಗಿದೆ, ಅದ್ರ ಮೇಲೆ ಉಳಿದವರಿಗೆ ಕೊಟ್ಟಿದ್ದೀವಿ.
ಅದು ಮತ್ತೆ ಬರ್ತದೆ ಬಿಡಿ ಮೇಡಮ್. ಈಗ ನೋಡಿ, ಉದಾಹರಣೆಗೆ ಅದು ಬರ್ತದೆ ಬಿಡಿ.
ಏನಾಗಿದೆ, ಏನ್ ಮಾಡ್ತೀವಿ
ಅದು ಈಗ ಅನುಪಾಲನಾ ವರದಿ ಅದನ್ನ ಮೆನ್ಷನ್ ಮಾಡಿದ್ವಿ, ಅದೇನು ಎಕ್ಸ್ಟ್ರಾ ಕಮ್ಮಿ ಅಂತ ಇರಲ್ಲ, ಅವರ ಕ್ಯಾಟಗರಿ ಪ್ರಕಾರ ಅವ್ರಿಗೆ ಸಿಕ್ಕಿರ್ತದೆ ಅಲ್ವಮ್ಮ?
ಈಗ ಏನಾಗ್ತದೆ ಅಂತ ಹೇಳಿ ಸರ್, ಈಗ ಸೀಟ್ ಒ ಬಿ ಸಿಗೆ ಎಷ್ಟು
ಹೌದು ಸರ್, ಮತ್ತೆ ಅವಕಾಶ.
twenty five percent.
seat ಅಂತ ಇಡುವಾಗ ಅಲ್ಲಿ ಅಲ್ಲಿ ಅಲ್ಲ, ಅಲ್ಲಿ ಬರ್ತಿಲ್ಲದಿದ್ರೆ ನಾವು ಇವರಿಗೆ ಕೊಡ್ತೇವೆ.
ಪರ್ಸೆಂಟೇಜ್ ಪ್ರಕಾರ. ಹೌದು, ಕಡಿಮೆ
ಅಲ್ಲಿ ಕಡಿಮೆ ಸಂಖ್ಯೆ ಇದೆ, ನಾನು ಕೊಡ್ ನಾನು ಕೊಡ್ತಾ ಇದ್ದೆ, ಅವರಿಗೆ ಒಳ್ಳೆ ಮಾರ್ಕ್ ಇದೆ, ಖಂಡಿತ ಅಲ್ಲಿಗೆ ಶಿಫ್ಟ್ ಮಾಡ್ತೇವೆ ನಾವು.
ಹೌದು, ಅಷ್ಟೇ. ಅದು
ಕೊಡ್ತೇವೆ ಕೊಡ್ತೇವೆ.
ಇಲ್ಲಿ ಇಲ್ಲಿ ಬರ್ತಾ ಇದೆ.
ಅದನ್ನೇನು ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ.
ಎಸ್ ಸರ್, ಮುಂದಕ್ಕೆ ಹೋಗುವ.
ಮುಂದಕ್ಕೆ ಹೋಗೋಣ.
ಸರ್. ನಮ್ದು ಮಾನ್ಯ ಅಧ್ಯಕ್ಷ,
ನೀವೆಲ್ಲರೂ ಎಲ್ಲ ಎಲ್ಲರೂ ಹುಡುಕ್ತಾರಲ್ಲ ರೀ.
ಬಂದಾಗ ಅವ್ರಿಗೆ ಫೋನ್ ಮಾಡಿ, ಸರ್ ಹಿಂಗೆ ಆಗಿದೆ, ದಯವಿಟ್ಟು ನೀವು ಹೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರ ಶಾಸಕರುಗಳು ಫೋನ್ ಮಾಡಿ ಹೇಳ್ಬಿಟ್ರೆ there ends the matter.
ನಡವಳಿಯಲ್ಲೇ ಇದೆ, ನಮ್ಮ ಪ್ರೊಸೀಡಿಂಗ್ಸ್ ಅಲ್ಲೇ ಇದೆ ಅದು.
ನಾವು ಯಾರು ಕೇಳಕ್ಕೆ ಬರಲ್ಲ ಇಲ್ಲಿಗೆ. ಅಲ್ಲಿ ಯಾರ ಪಾಪ ಕೇಳಿದಾರೆ ಅವರು.
ಒಂದ್ ಪರ್ಯಾಯ ಹುಡುಕ್ಸೋಣ ಅದಕ್ಕೆ.
ಅಡಿಷನಲ್ ಅಮೌಂಟ್ ಹೇಳಿದೆ.
ನಾನು ಮಾತಾಡ್ತೀನಿ.
ದಯವಿಟ್ಟು ಅದು ಮಾಡಬೇಕು ಮಾನ್ಯ ಅಧ್ಯಕ್ಷರೇ. ಇಡೀ ಕರ್ನಾಟಕ ರಾಜ್ಯದ ಸಮಸ್ಯೆ.
ಹೌದೌದು,
ರೆಸೊಲ್ಯೂಷನ್ ನೀವು ನೋಡ್ಲೇ ಇಲ್ಲ ಅಂತ ಆಯ್ತಲ್ಲ
ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಎರಡೆರಡು ಒಂದು ಎರಡೆರಡು ಮೂರು ಮೂರು ಕೊಡಿಸಿದ್ರೆ
ಮೇಡಮ್. ನಮ್ಮ ರೆಸೊಲ್ಯೂಷನ್
ಮಾಡಲು ಅಲ್ಲಿ ಪೀಡಿಯಾಟ್ರಿಷಿಯನ್ ಮತ್ತೆ ಇದಾರ? ಇಲ್ಲ, ಪೀಡಿಯಾಟ್ರಿಷಿಯನ್ ಇದಾರ?
ಸರ್, ಪೀಡಿಯಾಟ್ರಿಷಿಯನ್ ಇದ್ದಾರೆ ಅನಸ್ತಿಷ್ಯ ಅನಸ್ತಿಷ್ಯ ಆನ್ ಎನ್ ಎಚ್ ಎಂ on ಕಾಲಲ್ಲಿ ಇದ್ದಾರೆ.
ಅನೆಸ್ಥೆಸಿಸ್ಟ್ ಇದಾರ? ಹಾ, ಆನ್ ಕಾಲ್ ಇದಾರ.
ಆನ್ ಕಾಲ್ ಬರ್ತಾರೆ ಸರ್ ಅವ್ರು.
ಇವಾಗ ಇದ್ರಲ್ಲಿ ಫಿಲಪ್ ಆಗ್ತದಾ?
ಇದು ಇಲ್ಲ ಸರ್, ಕ್ರಿಟಿಕಲ್ ವೇಕೆನ್ಸಿ ಒಳಗೆ ಟ್ರಯಾಡ್ ಒಳಗೆ ಬರಲ್ಲ ಸರ್.
ಓ, ಇದು ಟ್ರಯಡ್ ಆಗಿಲ್ಲ.
ಇಲ್ಲ, ಆ ಥರ ಟ್ರಯಾಡ್ ಆದರೆ ನಮಗೆ ಉಪ್ಪಿನಂಗಡಿನೂ ಬರುತ್ತೆ, ಬಂಟ್ವಾಳನೂ ಬರುತ್ತೆ ಸರ್.
ಹಾ ಹಾ
ಬಟ್ ಅದು ಸಮವಾದ
ಇಲ್ಲ, ಬಟ್ ಈಗ ಉಪ್ಪಿನ ಅಂಗಡಿದು ಮತ್ತೆ ಬಂಟ್ವಾಳ ಎರಡು ಓಕೆ, ನೋಡೋಣ.
ಬೇಕಾದ್ರೆ ಸರ್.
ಅದು ನಮ್ಮ ಕೌನ್ಸಿಲಿಂಗ್ ನಡೀತಾ ಇದೆ ಈಗ.
ಸರ್.
ಈಗ ಕಂಪಲ್ಸರಿ ಈಗ ಬರೋ ತಿಂಗಳೆಲ್ಲ ಫಿಲಪ್ ಆಗ್ತದೆ. All specialist and M B B S.
Sir, ನಮಗೆ ಮೂಡಬಿದ್ರೆ
So ಅದೆಲ್ಲ ಫಿಲಪ್ ಆಗ್ತದೆ.
ಮೂಡು ಮೂಡಬಿದ್ರೆ ತಾಲೂಕಲ್ಲಿ ಸರ್, ತಾಲೂಕು ಆಸ್ಪತ್ರೆಯಲ್ಲಿ ಗೈನಕಾಲಜಿಸ್ಟ್ ಇಲ್ಲ. ಅವರು ಹೈಯರ್ ಸ್ಟಡಿಗೆ ಅಂತ ಹೋಗಿದ್ದಾರೆ, ಅಲ್ಲಿ ಇಲ್ಲ.
ಎಲ್ಲೆಲ್ಲಿ ವೇಕೆನ್ಸಿ ಇದೆ ಈಗ ನಮ್ಮ ಪೋಸ್ಟ್ ಗ್ರಾಜುಯೇಟ್ ಆಗಿರೋರಿಗೆಲ್ಲ ನಾವು ಕಂಪಲ್ಸರಿ ಪೋಸ್ಟ್ ಮಾಡ್ತಾ ಇದೀವಿ ಬರೋ ತಿಂಗಳು.
ಮೂಡಬಿದ್ರೆಗೆಲ್ಲ ಒಂದು ನೋಡ್ಬೇಕು.
ಸೊ ಎಲ್ಲ ವೇಕೆನ್ಸೀಸ್ ಫಿಲಪ್ ಮಾಡ್ತೀವಿ. ನಾಲ್ಕು
ಮಾನ್ಯ ಅಧ್ಯಕ್ಷರೇ, ಹೌದು ಸರ್.
ಕೃಷಿ ಸಾಲ
ಕೂಡ ಅದರಲ್ಲಿ ಉತ್ತರ ಏನಿದೆ ಅಂತ ಹೇಳಿದ್ರೆ ಮೂರರಿಂದ ಐದು ಲಕ್ಷ ಕೊಟ್ಟಿದೆ ಅಂತ ಹೇಳಿ. ಐದು ಲಕ್ಷ ಜನ, ಐದು ಲಕ್ಷ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಅಂತ ಹೇಳುವಂತ ಬಾರಿ ಇಂಪಾರ್ಟೆಂಟ್.
ಕೊಟ್ಟಿದ್ದಾರೆ ನೂರಾರು ಜನಕ್ಕೆ.
ಎಷ್ಟು ಜನ ತಗೋ ಕೇಳಿ ತಗೊಂಡಾರೆ ಅಷ್ಟು ಜನ ಕೊಟ್ಟಿದ್ದಾರೆ.
ಅಲ್ಲ, ಇಲ್ಲ, ಇದರಲ್ಲಿ
ಐದು ಲಕ್ಷ ಎಲ್ಲರೂ ಕೇಳೋದಿಲ್ಲ.
ಅಲ್ಲ,
ಮೂರು ಲಕ್ಷ, ಮೂರುವರೆ ಲಕ್ಷ, ನಾಲ್ಕು ಲಕ್ಷ ಅಷ್ಟಕ್ಕೆ ಸೀಮಿತ ಬಹುತೇಕ ಸಾಲಗಳು.
ಅಲ್ಲ, ಹಾಗಾದ್ರೆ ಸ್ಪಷ್ಟವಾಗಿ ಅಲ್ಲ ಸರ್, ಹಾಗಾದ್ರೆ ಸ್ಪಷ್ಟವಾಗಿ ಬರೀಲಿ, ಸರ್ಕಾರ ನಮಗೆ ಐದು ಲಕ್ಷ ತನಕ ಬಡ್ಡಿ ರಹಿತವಾಗಿ ಕೊಡ್ಬೇಕಂತೇಳಿ ಆದೇಶ ಮಾಡಿದೆ ಸಹಕಾರ ಇಲಾಖೆ. ಯಾರು ಅರ್ಜಿ ಕೊಡ್ಲಿಲ್ಲ, ಕೇಳಲಿಲ್ಲ ಅಂತೇಳಿ ಸ್ಪಷ್ಟ ಇರಲಿ.
ಇಲ್ಲ, ಐದು ಲಕ್ಷದ ಅರ್ಜಿ ಇದ್ರೂ ಕೊಡ್ತಾ ಇಲ್ಲ ಯಾಕೆ ಅಂತ ಹೇಳಿದ್ರೆ, ಅವರಿಗೆ ನೇರವಾಗಿ ಸೂಚನೆ ಏನು ಅಂತ ಹೇಳಿದ್ರೆ, ನಿಮ್ಮ ಓನ್ ಫಂಡ್ ಇದ್ರೆ ಕೊಡಿ, ಸರ್ಕಾರದಿಂದ ನಮಗೆ ಈ ರೀತಿಯಲ್ಲಿ ಕೊಡೋದಕ್ಕೆ ಯಾವುದೇ ಪ್ರೊವಿಷನ್ ಅನ್ನ ಮಾಡಲಿಲ್ಲ. S C D C C ಅವರು ಹೇಳುವ ಮಾತಿದು. ಯಾಕಂದ್ರೆ ಆ ಡಿಫರೆನ್ ಡಿಫರೆನ್ಸ್ ಬಡ್ಡಿ ಏನಿದೆ ಅದನ್ನು ತುಂಬಿಸ್ಬೇಕಲ್ಲ.
ಬರ್ದಿದಾರಲ್ಲ ಇಲ್ಲಿ ಅನುಪಾಲ ನರಸಿಂಹರೇ, ಇಲ್ಲೇ ಇಲ್ಲೇ ಹೇಳಿದ್ದಾರೆ. ಯಾಕೆ ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ನಮ್ಮ ಹತ್ರ ಬಂಡವಾಳ ಇಲ್ಲ ಅಂತ
ನೀವು ಓನ್ ಫಂಡ್ ಇದ್ರೆ ಕೊಡಿ ಅಂತೇಳಿ ಹೇಳ್ತಾರೆ, ಇಲ್ಲದ್ರೆ ನಾವು ಜವಾಬ್ದಾರರಲ್ಲ ಅಂತೇಳಿ ಹೇಳ್ತಾರೆ.
ಹೇಳಿದ್ದಾರೆ. ನೋಡಿ, ಐದು ಲಕ್ಷದವರೆಗೆ ಸಾಲ ವಿತರಿಸಲು ಬಂಡವಾಳದ ಕೊರತೆ ಉಂಟಾಗುವುದರಿಂದ ಪೂರ್ಣ ಪ್ರಮಾಣದಲ್ಲಿ ಸಾಲ ವಿತರಿಸಲು ಅಸಾಧ್ಯವಾಗಿರುತ್ತದೆ.
It is ಅನ್ಪಾಲ್ ಅವರೇ ಅವರು ಆಫ್ಟರ್ the ಅವ್ರು ಅವ್ರ ಫೈಂಡಿಂಗ್ ಕೊಟ್ಟಿರೋದು. ಯಾರೋ ಡಿ ಸಿ ಬ್ಯಾಂಕ್ ಅವ್ರು ಬಂದಿದ್ರೆ ಅವ್ರು ಉತ್ತರ ಕೊಡಲಿ ಅವರು. ಆಮೇಲೆ ನೀವು ಬಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿದ್ರಿ, ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಈ ಸಹಕಾರ ಬ್ಯಾಂಕ್ಗಳಲ್ಲಿ ಇದೆ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಓದಿದ್ದೀರಿ.
ಅದು ಯಾಕಾಗಿದೆ ಅಂತ ಹೇಳಿದ್ರೆ, ನಬಾರ್ಡ್ ಇಂದ ಏನು ಹಣ ಅವ್ರು ದುಡ್ಡು ಕೊಡ್ತಾ ಇದ್ರು, ಈ ಈ ವರ್ಷ ಬಹಳ ಕಡಿತ ಮಾಡಿದ್ದಾರೆ. ಎಪೆಕ್ಸ್ ಬ್ಯಾಂಕ್ ಇಂದ D C C bank, D C C bank ಇಂದ ಈ ನಬಾರ್ಡ್ ಕೊಡುವಂತ
ಸರ್ಕಾರದಿಂದಲೂ ಕೊಡ್ತಾರೆ, ನಮ್ಮ ಸರ್ಕಾರದಿಂದಲೂ ಕೊಡ್ತಾರೆ.
ಅಲ್ಲ ಅಲ್ಲ
ನಬಾರ್ಡ್ ಇಂದ ಬರುವಂತ ಏನು ಹಣ ಇದೆ
ಭೋಜೇಗೌಡ್ರೆ,
ಹಾ,
ಬಹಳಷ್ಟು ಈ ವರ್ಷ ಕಡಿತ ಮಾಡಿದ್ದಾರೆ.
ಅಧ್ಯಕ್ಷರೇ, ನಿಮ್ಮ ಒಂದ್ ನಿಮಿಷ.
ಯಾರೋ ಇದ್ದಾರಲ್ಲ ಡಿ ಸಿ ಬ್ಯಾಂಕ್
ಬಜೆಟ್ ನಲ್ಲಿ ನೀವು ಎಲೊಕೇಶನ್ ಮುಖ್ಯಮಂತ್ರಿಗಳು ಓದಬೇಕಾದ್ರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲದ ಆಧಾರದಲ್ಲಿ ಮುಖ್ಯಮಂತ್ರಿಗಳು ಬಜೆಟ್ ನಲ್ಲಿ ಓದುದು.
ಪಾಲು
ಮುಖ್ಯಮಂತ್ರಿಗಳು ಬಜೆಟ್ ನಲ್ಲಿ ಓದಿದ ನಂತರ ನೀವು ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಇದು ಇದು ನೀವು ನೀವು ಮಾಡಿರ್ತಕ್ಕಂಥದ್ದು ಸಹಕಾರ ಇಲಾಖೆಗೆ ಅಲ್ಲ ಅಧ್ಯಕ್ಷರೇ, ಹಾ, ಮತ್ ನೀವು ನಬಾರ್ಡ್
ಕೇಂದ್ರ ಸರ್ಕಾರ ಎಲ್ಲಿ ಹೇಳಿದೆ ನಾನು? ದಯವಿಟ್ಟು ನೋಡಿ, ಕೇಂದ್ರ ಸರ್ಕಾರ ಅಂತ ಹೇಳಲೇ ಇಲ್ಲ ನಾನು. ನಾನು ನಬಾರ್ಡ್ ಅಂತ ಹೇಳಿದೆ, ಕೇಂದ್ರ ಸರ್ಕಾರ ಅಂತ ಹೇಳಲೇ ಇಲ್ಲ.
ನಬಾರ್ಡ್ ನಬಾರ್ಡ್
ನಾನು ಯಾರು ರಾಜಕೀಯ ಮಾಡ್ತಾ ಇಲ್ಲ, ದಯವಿಟ್ಟು ಇಲ್ಲಿ ಇರುವಂತ ವಾಸ್ತವಾಂಶವನ್ನ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಬಾರ್ಡ್ ಈಗ ಅಲ್ಲ ನಬಾರ್ಡ್ ಈಗ ನಬಾರ್ಡ್ ಈಗ ಈಗ
ಸೊ ನೀವು ಇದನ್ನ ಕೇಂದ್ರ ಸರ್ಕಾರ ರಾಜ್ಯ ಮಾಡಕ್ ಹೋಗ್ಬೇಡಿ.
ಈಗ ನಾವು ಗಲಾಟೆ ಬೇಡ ಸರ್.
ಅಧ್ಯಕ್ಷರೇ, ಈಗ ಒಂದ್ ನಿಮಿಷ
ಈಗ
ನಾನು ನಬಾರ್ಡ್ ಅಂತ ಹೇಳಿದೆ.
ಭೋಜೇಗೌಡ್ರೆ, ಭೋಜೇಗೌಡ್ರೆ, ಇದು ಎರಡು ತುಂಬಾ ದಿನದಿಂದ ಇದು ಪೆಂಡಿಂಗ್ ಇರತಕ್ಕಂಥದ್ದು.
ನಬಾರ್ಡ್ ಹೇಳಿದ ಕೂಡಲೇ
ಇದು ಜನರಿಗೆ ಐದು ಲಕ್ಷದ ಮತ್ತು ಹದಿನೈದು ಲಕ್ಷಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಸಿ ಬ್ಯಾಂಕ್ನವ್ರು ಹೆಂಗ್ ಕೊಡ್ತಾರೆ ಇದನ್ನು?
ಯಾರು ಡಿ ಸಿ ಬ್ಯಾಂಕ್ ಇಂದ ಯಾರು ಬಂದಿದಾರ್ರಿ? ಹೇಳಿ ಅವ್ರು ಯಾರು ಬಂದಿದಾರಲ್ಲ ಅವರು, ಹಿಂಗಾಗಲ್ಲ ನಮ್ಗೆ ಆಗಲ್ಲ ಅಂತ ಹೇಳಿ ಆಮೇಲೆ ನೋಡೋಣ.
ಡಿಪಾರ್ಟ್ಮೆಂಟ್
ಹೀಗೆ ಈ ತರ ಮೀಟಿಂಗ್ ಬರಕ್ಕಾಗಲ್ಲ ಅಂತ ಅರ್ಜಿ ಕೊಟ್ಟಿದ್ದೀರೇನ್ರಿ?
ಅಲ್ಲ ಸರ್, ಅವರು ಸರ್ ಅವರಿಗೆ ಇವತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಇದೆ ಸರ್, ಹಾಗಾಗಿ ನಮ್ಮ
ಪರ್ಮಿಷನ್ ತಗೊಂಡಿರಾ ರೀ? ಇರ್ಬೋದ್ರಿ, ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಇದೆ, ಅನಿವಾರ್ಯ ಕಾರಣದಿಂದ it is highest body of the district. Do you know ಅವ್ರು ಬೇರೆ ಏನಾಗ್ತದೆ? ನೀವು ಜಿಲ್ಲಾಧಿಕಾರಿಗಳ ಪರ್ಮಿಷನ್ ತಗೊಂಡಿರೇನ್ರಿ? ಹೆಂಗ್ರಿ ಬಂದ್ರಿ ಒಳಗೆ? ಹೆಂಗ್ರಿ ಬಂದ್ರಿ ನೀವು ಒಳಗೆ?
ಅವರ ಪರವಾಗಿ ಜಿ ಎಂ ಬಂದಿದ್ದೇನೆ ಸರ್. ನಾನು
ರೇ, ನೀವು ಬಂದ ಪರ್ಮಿಷನ್ ತಗೊಂಡಿರ ನೀವು? ಅಲ್ಲ, ಮಾಡಿ ಪರ್ಮಿಷನ್ ತಗೊಂಡಿರೇನ್ರಿ ನೀವು? ಹೆಂಗ್ರಿ ಒಳಗೆ ಬಂದ್ರಿ ನೀವು? ಯಾರು ಪರ್ಮಿಷನ್ ಕೊಟ್ಟರು? ಯಾರು ಯಾರ ಹೆಸರಿಗೆ ನೋಟಿಸ್ ಹೋಗಿತ್ರಿ?
ಒಂದ್ ನಿಮಿಷ, ಯಾರು ಬಂದಿರೋದು?
ಯಾರ ಹೆಸರಿಗೆ ನೋಟಿಸ್ ಹೋಗಿತ್ತು?
ಜಿ ಎಂ ಜಿ ಎಂ ಬಂದಿದೆ ಸರ್.
ಜಿ ಎಂ
ನಿಮ್ಮ ಹೆಸರಿಗೆ ನೋಟಿಸ್ ಬಂದಿದೆಯೇನ್ರಿ? ನಿಮ್ಮ ಹೆಸರಿಗೆ ನೋಟಿಸ್ ಬಂದಿದೆಯಾ? ಬಂದಿದೆ ನಿಮ್ಮ ಹೆಸರಿಗೆ? ಹೇಳಿ ಬಂದಿದೆ.
ಎಂ ಡಿ ಪರವಾಗಿ ಬಂದಿದೆ ಸರ್.
ರೇ, ಎಂ ಡಿ ಪರವಾಗಿ ಬರೋಕೆ ನೀವು ಅವ್ರಿಗೆ ಬರಿಬೇಕು ಜಿಲ್ಲಾಧಿಕಾರಿಗಳಿಗೆ. ನಾ ಬರ ಎಂ ಡಿ ಬರ್ತಾ ಇಲ್ಲ, ಎಂ ಡಿ ಇಂಥ ಕಾರಣದಿಂದ ಬರ್ತಾ ಇಲ್ಲ, ಅದರಿಂದ ನನಗೆ ಪರ್ಮಿಷನ್ ಕೊಟ್ಟು ನನಗೆ ಕೊಡಬೇಕು, ಎಂ ಡಿ ಪರವಾಗಿ ನಾನು ಬರ್ತಾ ಇದ್ದೀನಿ ಅಂತ ನೀವು ಬರಿಬೇಕು ಅವರಿಗೆ. ನಿಮ್ಗೆ ಹದಿನೈದು ದಿವಸ ಮುಂಚೆ ನೋಟಿಸ್ ಬಂದಿಲ್ಲ ನಿಮಗೆ? ಏನು ಯಾರು ಬೇಕಾದ್ರೂ ಬಂದೋಗ್ಬೋದು, ಸಂದೇಶ ಇದು. ನೀವು ಹೆಂಗ್ ಬಂದ್ರೆ ಒಳಗೆ? ಹೆಂಗ್ ಬಂದ್ರೆ ಒಳಗೆ ಆಚೆ ಕಳಿಸ್ಬೇಕು ಸರ್, ಆಚೆ ಕಳಿಸ್ಬೇಕು ನೀವು.
ಯಾರು ಎಂ ಡಿ ಎಂ ಡಿ ಬರ್ಬೇಕಾಗಿತ್ತು? ಯಾರು ಬರ್ಬೇಕಾಗಿತ್ತು?
ಸರ್, ನಾರ್ಮಲಿ
ಎಂ ಡಿ ಯಾರಿಗೆ ನೋಟಿಸ್ ಹೋಗಿತ್ತು ಅವ್ರು ಬರ್ಬೇಕು ಸರ್.
ಅವ್ರು ಸಿ ಒ ಬರ್ತಾರೆ. ನಾರ್ಮಲಿ ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ ಚೀಫ್
ಬರ್ಲಿಲ್ಲ ಅಂದ್ರೆ ನೀವು ಪರ್ಮಿಷನ್ ತಗೋಬೇಕು ಸರ್. ಮತ್ತೆ
ನನಗೆ ಯಾವುದು ಬಂದಿಲ್ಲ, ಮತ್ತೆ ಇವಾಗ ಕೇಳ್ತಿರೋ ಪ್ರಕಾರ ಸಿ ಅವ್ರಿಗೂ ಬಂದಿಲ್ಲ. ಬಟ್ ನಾವು ಒಂದು ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತೀವಿ ಸರ್.
ಹೆಂಗ್ ಬಂದ್ರು ಅವರು ಒಳಗೆ? ಹೆಂಗ್ ಬಂದ್ರು? ಈಗ ಉತ್ತರ ಕೊಡಕ್ ಇವ್ರು ಹೆಂಗ್ ಉತ್ತರ ಕೊಡ್ತಾರೆ?
ನೋಟಿಸ್ ಕೊಟ್ಟು.
ಹೆಂಗ್ ಉತ್ತರ ಕೊಡ್ತಾರೆ ಹೇಳಿ
ಆಯ್ತು, ಅವ್ರಿಗೆ ನೋಟಿಸ್ ಕಳಿಸಿ ಎಂ ಡಿಗೆ, ಯಾಕೆ ಬಂದಿಲ್ಲ ವಿದೌಟ್ ಟೇಕಿಂಗ್ ಪರ್ಮಿಷನ್?
ನೋಡಿ ಸ್ವಾಮಿ. ಇವರು ಆಫೀಸರ್ ಹಾ, ಬೇರೆ ಬೇರೆ ಸಂದರ್ಭ ಆಗುತ್ತೆ, ಆಗಲ್ಲ ಅಂತಿಲ್ಲ.
ಪರ್ಮಿಷನ್ ತಗೊಳ್ಬೇಕು. ಈಗ ಅದು ನೋಟಿಸ್ ಕೊಟ್ಟು ನೋಟಿಸ್ ಕೊಡೋಣ.
ಆದ್ರೆ ನಾನು ಒಂದು ಸರ್ ನಿಯಮ ಇದೆ, ಒಂದೊಂದು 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 ಒಂದೊಂದ್ಸರಿ ಆಗತ್ತೆ sir.
Agreed agreed agreed. K D P meeting ನಾವು ಪದೇ ಪದೇ ಕರೆಯೋದಿಲ್ಲ.
ಹಾ,
ಏನಾದ್ರೂ ಅನಿವಾರ್ಯ ಕಾರಣಗಳಿದ್ರೆ ಅವರು ಈಗ ಲೋಕಾಯುಕ್ತ ಬಂದಿದ್ರು, ಡಿ ಡಿ ಪಿ ಆರ್
ಅದು ಅದು ಬಹಳ ಇಂಪಾರ್ಟೆಂಟ್.
ಇದೆ ಇದೆ ಅನಿವಾರ್ಯ ಕಾರಣಗಳಲ್ಲಿ ಇಂಥ ಕಾರಣದಿಂದ ಬರೋಕ್ಕಾಗಲ್ಲ ಅಂತ ನಿಮ್ಗೊಂದು ಪತ್ರ ಬರೆಯೋಕೆ ಏನು ಹೊರಟೋಗುತ್ತೆ ಅವರಿಗೆ.
ಬಂದಿರಲಿಲ್ಲ, ಓಕೆ, ಅಗ್ರೀಡ್, ನೋಟಿಸ್ ಕೊಡೋಣ. ಈಗ ನಮ್ಮ
ಈಗ ನಾವು ನಮಗೆ ಯಾಕೆ ಬರೋದು, ನಮ್ಮ ಮುಖ್ಯ ಉಸ್ತುವಾರಿ ಸಚಿವರು ಬರ್ತಾರೆ, ಎಲ್ಲ ಡಿ ಸಿ ಎಲ್ಲ.
ಕರೆಕ್ಟ್, ನಾನು ಹೋದ್ ಕೆ ಡಿ ಪಿ ನಾನು ಕ್ಯಾನ್ಸಲ್ ಮಾಡಿದೆ, ಯಾಕೆಂದ್ರೆ ನಮ್ಮ ಬಿಜೆಪಿ ಎಂ ಎಲ್ ಎಸ್ ಎಲ್ಲ ಬಿಸಿ ಇರ್ತಾರೆ, ಎಂ ಪಿನೂ ಇರೋದಿಲ್ಲ ಅಂತ ಹೇಳಿ ನಾನು ಮುಂದಕ್ಕೆ ಹಾಕೊಂಡೆ, ಯಾಕಂದ್ರೆ ತಮ್ಮ ಪ್ರೊಟೆಸ್ಟ್ ಇಟ್ಕೊಂಡಿದ್ರು, ಅದಕ್ಕೆ ನಾನು ಮಾಡಲಿಲ್ಲ.
ಅದೇ ಪರ್ಮಿಷನ್ ತಗೊಂಡು ಬರ್ಬೇಕು.
ಸರ್ ಅದು ಕೂಡ ಅಲ್ಲ, ಅದು
ಯಾಕಂದ್ರೆ ಎಲ್ಲರೂ ಭಾಗವಹಿಸ್ಲಿ ಅಂತ.
ಇದು ಒಂದೇ ಒಂದೇ ಅಲ್ಲ.
ಸರ್ ಅದು ಕೂಡ ಕೆ ಡಿ ಪಿ ಮೀಟಿಂಗ್ ಇದೆ ಅಂತ ಹೇಳೋದು ಬಹಳ ಹಿಂದೆ ಗೊತ್ತಿದೆ.
ಹಾ,
ಇವತ್ತು ಇ ಸಿ ಮೀಟಿಂಗ್ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಕೆ ಡಿ ಪಿ ಮೀಟಿಂಗ್ ಇಂದ ಇ ಸಿ ಮೀಟಿಂಗ್ ಇಂಪಾರ್ಟೆಂಟ್ ಅಂತ ಹೇಳೋ ರೀತಿ ವರ್ತಿಸಿದ್ರೆ ಸರಿ ಇಲ್ಲ.
ಆಮೇಲೆ ಇದಕ್ಕೆಲ್ಲ ಉತ್ತರ ಕೊಡಬೇಕು. ಒಂದು, ಜಿಲ್ಲಾಧಿಕಾರಿಗಳೇ ದಯಮಾಡಿ, ನನ್ಗೆ ಗೊತ್ತಿಲ್ಲ ಯಾರ್ಯಾರು ನಿಮ್ಮ ಪರ್ಮಿಷನ್ ತಗೊಂಡಾರೋ ಬರೆದು ಎಲ್ಲ ಜಿಲ್ಲಾ ನೀವು ನೋಟಿಸ್ ಕೊಟ್ಟವ್ರು ಎಲ್ಲರೂ ಬಂದರೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಆದರೆ must and should you should maintain the decorum of this K D P. ಆ ಮೇಂಟೈನ್ ಆಗ್ಬೇಕಾದ್ರೆ ಯಾರು ನಿಮ್ಮ ನೀವು ನೋಟಿಸ್ ಹೋಗಿರುತ್ತೆ ಅವ್ರು ಮಸ್ಟ್ ಅಂಡ್ should ಇಲ್ಲಿ ಅಟೆಂಡೆನ್ಸ್ ಹಾಕ್ಬೇಕು. ಅವ್ರು ಬರೋಕ್ಕಾಗಿಲ್ಲ ಅಂದರೆ ನಿಮ್ಮ ಪರ್ಮಿಷನ್ ತಗೊಂಡು ಅವ್ರ ಪರವಾಗಿ ಯಾರು ಬರಬೇಕು ಅನ್ನೋದು ನಿಮಗೆ ಬರ್ದು ಕೊಡಬೇಕು. ಆ ಕೆಲಸ ಎಷ್ಟು ಜನ ಮಾಡಿದ್ದಾರೆ ಇಲ್ಲಿ?
ಸರ್, ನಾರ್ಮಲಿ ಇವಾಗ ಹೇಗೂ ಅಟೆಂಡೆನ್ಸ್ ಎಲ್ಲ ತಗೊಂತಾ ಇದ್ದಾರೆ ಸರ್, ಎಲ್ಲರೂ ಬಂದಿರ್ತಾರೆ. ಯಾರು ಬಂದಿಲ್ಲ ಅಂದ್ರೆ ನಮ್ಮಿಬ್ರಲ್ಲಿ ಯಾರ್ದಾರು ಒಬ್ರು ಪರ್ಮಿಷನ್ ತಗೊಂಡು ಬಂದಿರೋದಿಲ್ಲ.
ಈ ಥರ ಆಗುತ್ತೆ.
ಈಗ ಬಂದಿಲ್ಲ ಅಂತ ಹೇಳಿದ್ರೆ ಒಂದು ನೋಟಿಸ್ ಇಶ್ಯೂ ಮಾಡ್ತೀವಿ, ಅವ್ರು ಒಂದು ಉತ್ತರ ಕೊಡ್ಲಿ, ಏನಕ್ಕೆ ಬಂದಿಲ್ಲ, ಯಾಕೆ ಇವತ್ತು ಬರೋದಕ್ಕಾಗಲಿಲ್ಲ ಅಂತ.
ಇದು ಬೌಂಡ್ ಡ್ಯೂಟಿ ಸರ್.
ಸರ್, ಇನ್ನೊಂದು
ನೋಡೋಣ. ಈಗ ಪಾಯಿಂಟ್ ಇರೋದೇನಂತ ಹೇಳಿದ್ರೆ, ಶೂನ್ಯ ಬಡ್ಡಿಯಲ್ಲಿ ಕೊಡಬೇಕು ಮತ್ತು ಕಮ್ಮಿ ಬಡ್ಡಿಯಲ್ಲಿ ಕೊಡಬೇಕು ಅಂತ ಅಗ್ರಿಕಲ್ಚರ್ ಲೋನ್ಸ್ ಇದೆ. ಆದ್ರೆ ಈ ವರ್ಷ ಏನಂತಂದ್ರೆ ನಬಾರ್ಡ್ ಅವರು ಸುಮಾರು ಎರಡು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಸ್ಲ್ಯಾಶ್ ಮಾಡಿದ್ರು ರಾಜ್ಯಕ್ಕೆ ಕೊಡಬೇಕಾಗಿರೋದು.
ಆಗಿದೆ,
ಎರಡು ಎರಡು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಫಂಡ್ ಅನ್ನು ಅವ್ರು ಸ್ಲ್ಯಾಶ್ ಮಾಡಿದಾಗ ನ್ಯಾಚುರಲಿ ಅದು ಬ್ಯಾಂಕ್ಗಳಿಗೆ ದುಡ್ಡು ಇರೋದಿಲ್ಲ ಅವ್ರಿಗೆ ಮರು ಸಾಲ ಕೊಡೋದಕ್ಕೆ, ಸಾಲ ಕೊಡೋದಕ್ಕೆ.
ಕಡಿಮೆ ಆಗುತ್ತೆ.
ಸೊ ಅದರಿಂದ ಅವರು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿರ್ತಾರೆ.
ಅದನ್ನೇ ನಾನು ಆ ಉತ್ತರನೇ ಬಯಸಿದ್ದು.
ಮತ್ತೆ ಮತ್ತೆ
ಸ್ವಂತ ಅವ್ರದ್ದು ಓನ್ ಫಂಡ್ ಉಂಟು ಸರ್. ಈ ಕೃಷಿಗೆ ಸಂಬಂಧಪಟ್ಟ ಐದು ಪರ್ಸೆಂಟ್ ಅವರು ಕೊಡ್ಲಿಕ್ಕೆ ನಮಗೆ ಪ್ರೊಸೀಜರ್ ಇಲ್ಲ ಅಂತ ಹೇಳ್ತಾರೆ.
ಐದು ಪರ್ಸೆಂಟು
ಅಲ್ಲ, ಈಗ ಐದು ಪರ್ಸೆಂಟ್ ಅಲ್ಲಿ ಐದು ಲಕ್ಷವರೆಗೆ ಕೊಡ್ಲಿಕ್ಕೆ ಪ್ರೊಸೀಜರ್ ಉಂಟು ಅಂತ ಹೇಳಿದ್ರಲ್ಲ, ಜೀರೋ ಪರ್ಸೆಂಟ್ ಅಲ್ಲಿ ಐದು ಲಕ್ಷದವರೆಗೆ ಕೋಟೆಕಾರ್ ಕೋಆಪರೇಟಿವ್ ಅವರು ಸ್ವಂತ ಓನ್ ಫಂಡ್ ಉಂಟು. ಉಳ್ಳಾಲ ತಾಲೂಕು ಕೋಟೆಕಾರ್ ಕೋಟೆಕಾರು ಕೋಆಪರೇಟಿವ್ ಸೊಸೈಟಿ ಒಂದು ದೊಡ್ಡ ಬ್ಯಾಂಕ್. ಅವರು ಹೇಳ್ತಾರೆ ನನಗಂತ ಆ ಪ್ರೊಸೀಜರ್ ಬರಲೇ ಇಲ್ಲ ಅಂತ ಹೇಳಿ.
ಏನ್ರಿ ಅದು ಗೊತ್ತಾ ನಿಮ್ಗೆ?
ಸರ್, ಈಗ ನಮ್ಮ ಗಮನಕ್ಕೆ ಯಾವುದು ಬಂದಿಲ್ಲ ಸರ್. ಆ ಥರ ಏನಾದ್ರು ಇದ್ರೆ ನಾವು ಬ್ಯಾಂಕಿಗೆ ಹೇಳಿ ಕೊಡಿಸ್ತೀವಿ ಸರ್, ಕೋಟೆಕಾರಲ್ಲಿ ಸರ್.
ಕೊಡ್ಸ್ಕೊಡ್ತೀರಾ ಅದು?
ಹಾಂ.
ನೋಡಿ, ಅವ್ರ ಗಮನ ತಗೊಂಬನ್ನಿ.
ಈಗ ಅಧ್ಯಕ್ಷರೇ.
ಸ್ಟೇಟ್ಮೆಂಟ್ ಮಾಡೋದು ಬೇಡ. ಅವ್ರು ಮಾಡಕ್ ಆಗಲ್ಲ, ಅವ್ರಿಗೆ ಓನ್ ಫಂಡ್ ಅಲ್ಲಿ ಅವ್ರಿಗೆ ಕೊಡಕ್ ಆಗಲ್ಲ. ಸುಮ್ಮನೆ ನೀವು ಕೊಡಿಸ್ತೀನಿ ಅಂತ ಹೇಳಿದ್ರೆ ಹೆಂಗ್ ಕೊಡ್ತಾರೆ ಅವ್ರು? ಕೋಆಪರೇಟಿವ್ ಸೊಸೈಟಿ ಅವರು ಹೌದು, ನಡೀಬೇಕಲ್ಲ, ಅದು ಒಪ್ಬೇಕಾ?
ನಡಿಬೇಕಲ್ಲ ಬ್ಯಾಂಕು.
ಅಲ್ಲ
ಈಗ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ಒಂದೇ ಒಂದೇ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಮಂಗಳೂರು ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆದು ಹದಿನೈದು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾ ಇದೆ.
ಅಲ್ಲ ನೋಡಿ, ಮತ್ತೆ ಪುನಃ ಇನ್ನೊಬ್ರು ಒಂದು ನಿಮಿಷ ತೊಂದರೆ.
ಹದಿನೈದು ಸಾವಿರ ಕೋಟಿ ರೂಪಾಯಿ ಮಾಡುವಾಗ ಈ ಬ್ಯಾಂಕು ಕೃಷಿ ಬ್ಯಾಂಕ್ ಬಹಳ ರೈತರಿಗೆ ಬಹಳ ನೂರಕ್ಕೆ ನೂರು ಸಹಾಯ ಮಾಡತಕ್ಕಂಥ ಕೆಲಸ ಕೃಷಿ ಬ್ಯಾಂಕಿನಲ್ಲಿ ಇಂಥ ಡಿ ಸಿ ಬ್ಯಾಂಕ್ಗಳು ಮತ್ತು ಸಹಾಯ ಸಹಕಾರ ಸಂಘಗಳಿಂದ ಆಗ್ಬೇಕಾಗಿದೆ. ಹದಿನೈದು ಸಾವಿರ ಕೋಟಿ ರೂಪಾಯಿನಲ್ಲಿ ನಮ್ಗೊಂದು ಫಿಫ್ಟಿ ಪರ್ಸೆಂಟ್ ಆರ ನಮ್ಮ ರೈತರಿಗೆ ಕೊಡ್ಬೇಕನ್ನೋದು ನಮ್ಮ ಆಸೆ.
ನಾನ್ ಅಗ್ರಿಕಲ್ಚರ್ ಲೋನ್
ಬ್ಯಾಂಕ್ ಉಳಿಬೇಕು, ಬ್ಯಾಂಕ್ ಉಳಿ ಬ್ಯಾಂಕ್ ಕಮರ್ಷಿಯಲ್ ಕೊಡಿದ್ರೆ ಬ್ಯಾಂಕ್ ಉಳಿಯಲ್ಲ, ಕಮರ್ಷಿಯಲ್ ಕೊಡ್ಲಿ, ಆದ್ರೆ ಕೃಷಿ ಸಾಲ ಹೆಚ್ಚು ಕೊಡ್ಲಿ, ಕೃಷಿಗೆ ಆದ್ಯತೆ ಕೊಡ್ಲಿ. ಕೃಷಿ ಇಲ್ಲಿ ಚಟುವಟಿಕೆ ಆ ಆ ಲೆಕ್ಕದಲ್ಲಿ ಬೇರೆ ಜಿಲ್ಲೆಗಳಿಗೆ ಹೋಲಿಸಿ ಕೃಷಿ ಚಟುವಟಿಕೆ ಇಲ್ಲಿ ನಿಲ್ಲಂತಲೇ ಹೇಳ್ಬೇಕಾಗುತ್ತೆ, ನಿಲ್ಲಂತ ಹೇಳ್ಬೇಕಾಗುತ್ತೆ.
ಅಲ್ಲ ಅಲ್ಲ
ಸರ್, ಇವ್ರು ಹೇಳಿದಾಗ ಇದು ಕಷ್ಟನೇ. ಅದಕ್ಕೆ ಅವರು ನಾನ್ ಅಗ್ರಿಕಲ್ಚರ್ ಜಾಸ್ತಿ ಕೊಡ್ತಾರೆ, ಅದು ಹದಿಮೂರು ಪರ್ಸೆಂಟ್ ಚಾರ್ಜ್ ಮಾಡ್ತಾರೆ, ಜಾಸ್ತಿ ಕೊಡ್ತಾರೆ ಅಷ್ಟೇ. ಸಿಂಪಲ್ ಆಗಿದೆ ಇದರಲ್ಲಿ.
ಅಲ್ಲ, ಈಗ ನೋಡಿ, ಚರ್ಚೆ ತುಂಬಾ ಹಣ ಕಡಿಮೆ ಆಗಿದೆ ಅಂತ ಹೇಳುವ ಹಿನ್ನೆಲೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆದ್ರೆ ರೈತರ ಗೊಂದಲವನ್ನ ನಿವಾರಣೆ ಮಾಡುವ ದೃಷ್ಟಿಯಲ್ಲಿ ಸಂಬಂಧಪಟ್ಟ ಇಲಾಖೆ ನಾವು ಈ ವರ್ಷ ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ಕೊಡುವುದಿಲ್ಲ ಅಂತ ಹೇಳಿ ಹೇಳಬೇಕೆ ಹೊರತು ಅವರು ಐದು ಲಕ್ಷ ಕೊಡ್ಲಿಕ್ಕೂ ಆ ಮಾತನ್ನು ಇಟ್ಟುಕೊಳ್ತಾರೆ, ಇನ್ನೊಂದು ಕಡೆಯಿಂದ ಕೊಡ್ಲಿಕ್ಕಾಗದ ಸ್ಥಿತಿ ಇದೆ ಅಂತ ಹೇಳಿ ಆದ್ರೆ ರೈತರ ರೈತರ ಗೊಂದಲವನ್ನ ನಿವಾರಣೆ ಮಾಡಬೇಕು ಹೇಳುದು ನಾನು. ಬಜೆಟ್ ಅಲ್ಲಿ ಹೇಳಿದ ಮೇಲೆ ಇಲ್ಲ, ಸರ್ಕಾರ ಅದಕ್ಕೆ ಬೇಕಾಗುವಂತಹ ಸಪರೇಟ್ ಫಂಡ್ ಅನ್ನ ಕೊಡಬೇಕು, ನಮ್ಮ ಅದನ್ನು ನಾವು ಭರಿಸ್ತೇವೆ ಅಂತ ಹೇಳುವಂಥದ್ದನ್ನು ಮಾಡಿದ್ರೆ ಎಲ್ಲ ಪ್ರೈವೇಟ್ ಇದು ಪ್ರಾಥಮಿಕ ಸಹಕಾರಿ ಸಂಘಗಳು ಐದು ಲಕ್ಷದವರೆಗೆ ಕೊಡ್ತಾರೆ.